ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
Rayarabhaktha ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಇಂದು ನಿಮಗೆ ವಿಶೇಷವಾದಂಥ ದರ್ಶನವನ್ನು ತೋರಿಸಲಿಕ್ಕೆ ಬಂದಿದ್ದೇನೆ. ಅದುವೇ ಶ್ರೀ ಲಕ್ಷ್ಮೀದೇವಿಯ ದರ್ಶನ. ಶ್ರೀ ಲಕ್ಷ್ಮೀದೇವಿ ಕರಡಿಗೌಡನ ದೊಡ್ಡಿ ಕುಲದೇವತೆಯಾದಂತಹ ಲಕ್ಷ್ಮೀದೇವಿಯನ್ನು ತಮಗೂ ಕೂಡ ಒಂದು ಜಾತ್ರಾ ಮಹೋತ್ಸವದ ಒಂದು ವಿಜೃಂಭಣೆಯನ್ನು ಹಾಗೂ ಪೂಜಾ ಕೈಂಕರ್ಯ ಮಹಾಮಂಗಳಾರತಿಯನ್ನು ತೋರಿಸಲಿಕ್ಕೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಂದಿದ್ದೇನೆ. ನಾವು ಒಂದು ರಾಯರ ಪೂಜೆಯ ವ್ರತದ ಜೊತೆಗೆ ನಮ್ಮ ಕುಲದೇವತೆಯನ್ನು ಕೂಡ ನಾವು ಎಂದಿಗೂ ಮರೆಯಬಾರದು. ಯಾಕಂದರೆ ಕುಲದೇವತೆಗಳು ಮೊದಲು ಪ್ರಾಧಾನ್ಯವನ್ನು ಪಡೆದುಕೊಂಡು ನಮ್ಮ ನಂತರದ ಆರಾಧನೆ ದೇವತೆಗಳು ಹಾಗೂ ನಾವು ಅನುಸರಿಸುವ ಗುರುಗಳು ಹಾಗೂ ಎಲ್ಲ ದೇವತೆಗಳು ನಾವು ನಂತರ ನಂತರ ನಾವು ಪೂಜಿಸಲೇ ಪಡುತ್ತೇವೆ. ಹಾಗೆಯೇ ನಮ್ಮ ಕುಲದೇವತೆಯಾದಂತಹ ಶ್ರೀ ಲಕ್ಷ್ಮೀದೇವಿ ಕರಡಿಗೌಡನ ದೊಡ್ಡಿಯ ಒಂದು ಜಾತ್ರಾ ಮಹೋತ್ಸವ ವಿಜೃಂಭಣೆಯನ್ನು ತಮಗೂ ಕೂಡ ಹಂಚಿಕೊಳ್ಳುವಂತಹ ಒಂದು ಮನಸ್ಸನ್ನು ಮಾಡಿ ನಾನು ಇಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಇದರ ಜೊತೆ ಜೊತೆಗೆ ತಾಯಿ ಲಕ್ಷ್ಮೀದೇವಿಯ ಒಂದು ಬಗ್ಗೆ ಕೂಡ ನಾನು ಇಲ್ಲಿ ತಿಳಿಸ್ತಾ ಹೋಗ್ತೇನೆ. ಹಿಂದೂಗಳಲ್ಲಿ ಲಕ್ಷ್ಮೀದೇವಿ ಎಂದರೆ ಅದೃಷ್ಟದ ದೇವತೆ. ಲಕ್ಷ್ಮೀ ಎಂಬ ಪದವು ಸಂಸ್ಕೃತ ಪದ ಲಕ್ಷದಿಂದ ಬಂದಿದೆ. ಇದರರ್ಥ ಲಕ್ಷ್ಮೀದೇವಿಯು ಸಂಪತ್ತು ಮತ್ತು ಸಮೃದ್ಧಿ ದೇವತೆಯಾಗಿದ್ದಾರೆ. ಇದರಲ್ಲಿ ಅವಳು ಶುದ್ಧತೆ, ಔದಾರ್ಯ ಮತ್ತು ಸೌಂದರ್ಯ, ಅನುಗ್ರಹ ಮತ್ತು ಆಕರ್ಷಣೆಯ ದೇವತೆಯೂ ಹೌದು. ಲಕ್ಷ್ಮೀದೇವಿಯು ಆರಾಧನೆಯು ಪ್ರಾಚೀನ ಕಾಲದಿಂದಲೂ ಭಾರತೀಯ ಸಂಪ್ರದಾಯದ ಒಂದು ಭಾಗವಾಗಿದೆ. ಲಕ್ಷ್ಮೀದೇವಿಯು ತಾಯಿಯಂತೆ ಪರಿಗಣಿಸಲಾಗುತ್ತದೆ. ಆದ್ದರಿಂದ ಅವಳನ್ನು ದೇವಿ ಎಂದು, ದೇವಿ ಬದಲಿಗೆ ಮಾತಾ ಎಂದು, ತಾಯಿ ಎಂದು ಬೋಧಿಸಲಾಗುತ್ತದೆ. ಅದೃಷ್ಟದ ಜೊತೆಗೆ ಸಂಪತ್ತು ಮತ್ತು ಧಾನ್ಯಗಳನ್ನು ಪಡೆಯಲು, ಸಂರಕ್ಷಿಸಲು ಬಯಸುವವರು ಲಕ್ಷ್ಮೀದೇವಿಯನ್ನು ಪೂಜಿಸುತ್ತಾರೆ. ಲಕ್ಷ್ಮೀದೇವಿಯು ವಿಷ್ಣುವಿನ ಸಕ್ರಿಯ ಶಕ್ತಿಯಾಗಿದ್ದಾಳೆ. ಅವಳು ನಾಲ್ಕು ಕೈಗಳು, ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಎಂಬ ನಾಲ್ಕು ಪುರುಷಾರ್ಥಗಳನ್ನು ದಯಪಾಲಿಸುವ ಶಕ್ತಿಯನ್ನು ಪ್ರತಿನಿಧಿಸುತ್ತಾರೆ. ಜೈನ ಸ್ಮಾರಕಗಳಲ್ಲಿ ಲಕ್ಷ್ಮಿಯು ಪ್ರಾತಿನಿಧ್ಯವು ಕಂಡುಬರುತ್ತದೆ. ಟಿಬೆಟ್, ನೇಪಾಳ ಮತ್ತು ಆಗ್ನೇಯ ಏಷ್ಯಾದ ಬೌದ್ಧ ಪಂಥಗಳಲ್ಲಿ ಕೂಡ ವಸುಂಧರಾ ದೇವಿಯು ಈ ಹಿಂದೂ ದೇವತೆ ಲಕ್ಷ್ಮೀ ಗುಣಗಳನ್ನು ಪ್ರತಿನಿಧಿಸುತ್ತಾಳೆ. ಆದರೆ ಇವರಲ್ಲಿ ಸಣ್ಣ ಸಾಂಕೇತಿಕ ವ್ಯತ್ಯಾಸಗಳಿವೆ. ಲಕ್ಷ್ಮಿಯು ಚಿತ್ರದಲ್ಲಿ ಅವಳನ್ನು ಸಾಮಾನ್ಯವಾಗಿ ಆಕರ್ಷಕವಾಗಿ ಸುಂದರವಾಗಿ ವಿವರಿಸಲಾಗಿದೆ. ಮತ್ತು ಸರೋವರದ ಮೇಲೆ ತೆರಳಿ ಎಂಟು ದಳಗಳ ಕಮಲದ ಹೂವಿನ ಮೇಲೆ ಕುಳಿತು ನಿಂತು ಆ ಎರಡೂ ಕೈಗಳಲ್ಲಿ ಕಮಲವನ್ನು ಹಿಡಿದಿರುತ್ತಾಳೆ. ಈ ಕಾರಣಕ್ಕಾಗಿ ಆಕೆಯು ಪದ್ಮ ಅಥವಾ ಕಮಲ ಎಂಬ ಹೆಸರು ಬಂದಿದೆ ಎಂದು ನಂಬಿಕೆಯಾಗಿದೆ. ಅವಳು ಕಮಲದ ಹಾರವನ್ನು ಸಹ ಅಲಂಕರಿಸಿದ್ದಾಳೆ. ಹಾಗಾಗಿ ಅವುಗಳ ಎರಡೂ ಬದಿಗಳಲ್ಲಿ ಆನೆಗಳು ಮಡಿಕೆಯಲ್ಲಿ ನೀರನ್ನು ಚೆಲ್ಲುತ್ತಿರುವಂತೆ ಕೂಡ ಚಿತ್ರಿಸಲಾಗಿದೆ. ಈಕೆಯ ಬಣ್ಣವನ್ನು ಗಾಢ ಮತ್ತು ಗುಲಾಬಿ, ಚಿನ್ನ, ಹಳದಿ ಅಥವಾ ಬಿಳಿ ಎಂದು ವಿವರಿಸಲಾಗಿದೆ. ಆದರೆ ವಿಷ್ಣುವಿನ ಬಳಿ ಇದ್ದಾಗ ಆಕೆಯನ್ನು ಕೇವಲ ಎರಡು ಕೈಗಳಿಂದ ಚಿತ್ರಿಸಲಾಗಿದೆ. ಲಕ್ಷ್ಮಿಯ ಜೊತೆಗೆ ಮಹಾಲಕ್ಷ್ಮಿಯ ಜೊತೆಗೆ ಪ್ರಾರಂಭದಲ್ಲಿ ಶ್ರೀ ಅಕ್ಷರವನ್ನು ಸೇರಿಸಿ ಶ್ರೀಲಕ್ಷ್ಮಿ, ಶ್ರೀ ಮಹಾಲಕ್ಷ್ಮಿ ಎಂದು ಬಳಸಲಾಗುತ್ತದೆ. ಶ್ರೀ ಎಂಬುದು ಸಿರಿಪದದ ತತ್ಸಮ ರೂಪ. ಸಿರಿ ಎಂದರೆ ಸಂಪತ್ತು, ಐಶ್ವರ್ಯದ ಅಧಿದೇವತೆ ಎಂದು ಸೂಚಿಸಲಾಗುತ್ತದೆ. ಇದನ್ನು ಸೇರಿಸಲಾಗುತ್ತದೆ. ಅಷ್ಟಲಕ್ಷ್ಮಿಯು ವಿವಿಧ ಸ್ವರೂಪಗಳ ಈ ರೀತಿ ಇದೆ. ಆದಿಲಕ್ಷ್ಮಿ ಮೂಲದೇವತೆ, ಧಾನ್ಯಲಕ್ಷ್ಮಿ ಧಾನ್ಯಗಳ ಕರುಣಿಸೋ ದೇವತೆ, ಧೈರ್ಯಲಕ್ಷ್ಮಿ ಧೈರ್ಯವನ್ನು ಕೊಡುವ ದೇವತೆ, ಗಜಲಕ್ಷ್ಮಿ ಆನೆಯನ್ನು ಇಕ್ಕೆಲದಲ್ಲಿ ಹೊಂದಿದ ದೇವತೆ, ಸಂತಾನಲಕ್ಷ್ಮಿ ಸಂತಾನವನ್ನು ಕರುಣಿಸೋ ದೇವತೆ, ವಿಜಯಲಕ್ಷ್ಮಿ ವಿಜಯವನ್ನು ತಂದುಕೊಡುವಂತಹ ದೇವತೆ, ವಿದ್ಯಾಲಕ್ಷ್ಮಿ ವಿದ್ಯೆಯ ಧನ ಸಹಾಯ ಮಾಡುವ ದೇವತೆ, ಧನಲಕ್ಷ್ಮಿ ಹಣವನ್ನು ಮಡಿಲಿನಲ್ಲಿ ಹೊಂದಿದಂತಹ ದೇವತೆ. ಇನ್ನು ಲಕ್ಷ್ಮೀ ದೇವತೆಯ ಹೆಸರುಗಳನ್ನು ಹೇಳುವುದಾದರೆ, ಲಕ್ಷ್ಮಿಯನ್ನು ಕಮಲದ ಹೂವಿನ ಬಹಳವಾಗಿ ಸಂಕಲ್ಪಿಸಲಾಗಿದೆ. ಆಕೆಯ ಹಲವಾರು ಹೆಸರುಗಳು ಈ ಹೂವಿನ ಸಂಬಂಧಿಸುತ್ತದೆ. ಪದ್ಮಪ್ರಿಯೆ ಪದ್ಮವನ್ನು ಇಷ್ಟಪಡುವವಳು, ಪದ್ಮ ಮಾಲಾಧಾರ ದೇವಿ ಪದ್ಮದ ಹಾರವನ್ನು ಧರಿಸಿದವಳು, ಪದ್ಮಮುಖಿ ಕಮಲದಂತೆ ಸುಂದರವಾದ ಮುಖವನ್ನು ಉಳ್ಳವಳು, ಪದ್ಮಾಕ್ಷಿ ಕಮಲದಂತೆ ಸುಂದರವಾದಂತಹ ಕಣ್ಣುಗಳನ್ನು ಉಳ್ಳವಳು, ಪದ್ಮಹಸ್ತೆ ಕಮಲವನ್ನು ಕೈಯಲ್ಲಿ ಹಿಡಿದವಳು, ಪದ್ಮಸುಂದರಿ ಕಮಲದಷ್ಟೇ ಸುಂದರವಾಗಿರುವವಳು, ಭಾರ್ಗವಿ ಋಷಿ ಭೃಗುವಿನ ಮಗಳ ಅವತಾರ.
ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ ನಿಲ್ಲೆ ಬಾರೆ ಗೆಜ್ಜೆಗಲ್ಲೆನುತ ಗೆಜ್ಜೆಗಲ್ಲೆನುತ ಗೆಜ್ಜೆ ಗಲ್ಗಲ್ಲೆನುತ ಗೆಜ್ಜೆಗಲ್ಲೆನುತ ಗೆಜ್ಜೆಗಲ್ಗಲ್ಲೆನುತ. ಕರುಣ ಸಾಗರೆ ಹರಿ ತರುಣಿಯೇ ನೀ ಕೋಟಿ ಅರುಣ ಕಿರಣ ರತ್ನಾಭರಣ ಬಿಟ್ಟು. ಕರುಣ ಸಾಗರೆ ಹರಿ ತರುಣಿಯೇ ನೀ ಕೋಟಿ ಅರುಣ ಕಿರಣ ರತ್ನಾಭರಣ ಬಿಟ್ಟು. ಮಣಿ ಕೌಸ್ತುಭ ವಕ್ಷ ಸ್ಥಳದಲೋಪುವ ಸುಪರ್ಣೆ ಲಕ್ಷ್ಮಿ ಶರಣು ವಂದಿತಳೆ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ನಿಲ್ಲೆ ಬಾರೆ ಗೆಜ್ಜೆಗಲ್ಲೆನುತ ಗೆಜ್ಜೆಗಲ್ಲೆನುತ ಗೆಜ್ಜೆಗಲ್ಲೆನುತ. ಪಂಕಜಾಕ್ಷಿ ಪಂಕಜೋದ್ಭವ ಜನನಿ ಪಂಕಜಮುಖಿ ಪಾಲಿಪೆಯನ್ನ. ಪಂಕಜಾಕ್ಷಿ ಪಂಕಜೋದ್ಭವ ಜನನಿ ಪಂಕಜಮುಖಿ ಪಾಲಿಪೆಯನ್ನ. ಪಂಕಜನಾಮನ ಅಂಕದಲೋಪುವ ಪಂಕಜನಿನ ಪದ ಪಂಕಜಗೆರಗುವೆ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ನಿಲ್ಲೆ ಬಾರೆ ಗೆಜ್ಜೆಗಲ್ಲೆನುತ ಗೆಜ್ಜೆಗಲ್ಲೆನುತ ಗೆಜ್ಜೆ ಗಲ್ಗಲ್ಲೆನುತ. ಶೇಷಗಿರಿಯ ಶ್ರೀನಿವಾಸನ ಎದೆಯಲಿ ವಾಸವಾಗಿರಲತಿ ಪ್ರೇಮದಲ್ಲಿ. ಶೇಷಗಿರಿಯ ಶ್ರೀನಿವಾಸನ ಎದೆಯಲಿ ವಾಸವಾಗಿರಲತಿ ಪ್ರೇಮದಲ್ಲಿ. ಈಶನರದ ಬ್ರಹ್ಮಾಸುರರೊಡೆಯ ಭೀಮೇಶ ಕೃಷ್ಣನ ನಿಜ ದಾಸರಿವರ ನಿಡೆ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ನಿಲ್ಲೆ ಬಾರೆ ಗೆಜ್ಜೆಗಲ್ಲೆನುತ ಗೆಜ್ಜೆಗಲ್ಲೆನುತ ಗೆಜ್ಜೆ ಗಲ್ಗಲ್ಲೆನುತ ಗೆಜ್ಜೆಗಲ್ಲೆನುತ ಗೆಜ್ಜೆ ಗಲ್ಗಲ್ಲೆನುತ.
ಲಕ್ಷ್ಮೀದೇವಿಯು ಯಾರು ಎಂಬುದನ್ನು ತಿಳಿಯುವುದಾದರೆ ಮುಖ್ಯವಾಗಿ ನಮ್ಮ ತಲೆಯಲ್ಲಿ ಬರುವುದು ಸಮುದ್ರ ಮಂಥನ. ಈ ಸಮುದ್ರ ಮಂಥನದ ಕತೆ. ಸಮುದ್ರ ಮಂಥನಕ್ಕೆ ದುರ್ವಾಸ ಮುನಿಗಳ ಶಾಪವೇ ಕಾರಣವಾಯಿತಾ? ಹಾಗಾದರೆ ದುರ್ವಾಸ ಮುನಿಗಳು ನೀಡಿದಂತಹ ಶಾಪವಾದರೂ ಏನು? ಹಿಂದೂ ಧರ್ಮದಲ್ಲಿ ಸಮುದ್ರ ಮಂಥನ ಅಥವಾ ಕ್ಷೀರಸಾಗರ ಮಂಥನ ಅಥವಾ ಸಾಗರ ಮಂಥನ ಘಟನೆಗೆ ಪುರಾಣಗಳಲ್ಲೂ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಸಮುದ್ರ ಮಂಥನವನ್ನು ನೆನೆದು ಹನ್ನೆರಡು ವರ್ಷಗಳಿಗೊಮ್ಮೆ ಅತ್ಯಂತ ವಿಜೃಂಭಣೆಯಿಂದ ಕುಂಭಮೇಳ ಎನ್ನುವ ಹಬ್ಬವನ್ನಾಗಿ ಆಚರಿಸಲಾಗುತ್ತದೆ. ಈ ಸಮುದ್ರ ಮಂಥನದ ಕಥೆಯನ್ನು ನಾವು ಭಾಗವತ ಪುರಾಣ, ಮಹಾಭಾರತ ಮತ್ತು ವಿಷ್ಣು ಪುರಾಣದಲ್ಲಿಯೂ ಕೂಡ ನೋಡಬಹುದು. ಸಮುದ್ರ ಮಂಥನದ ನಿಜವಾದ ಕಥೆಯೇನು ಗೊತ್ತಾ? ಸಮುದ್ರ ಮಂಥನ ನಡೆಯಲು ಕಾರಣವೇನಾದರೂ ಗೊತ್ತಾ?
ದುರ್ವಾಸ ಮುನಿ ಮತ್ತು ಇಂದ್ರ. ಒಂದು ಕಾಲದಲ್ಲಿ ದುರ್ವಾಸ ಋಷಿಗಳು ತನ್ನ ಶಿಷ್ಯರೊಂದಿಗೆ ಶಿವನನ್ನು ಭೇಟಿಯಾಗಲು ಕೈಲಾಸದತ್ತ ಪ್ರಯಾಣವನ್ನು ಬೆಳೆಸುತ್ತಾರೆ. ದಾರಿ ಮಧ್ಯ ದುರ್ವಾಸ ಮುನಿಗಳಿಗೆ ದೇವರಾಜ ಇಂದ್ರನು ಎದುರಾಗುತ್ತಾನೆ ಹಾಗೂ ದುರ್ವಾಸ ಮುನಿಗಳಿಗೆ ಮತ್ತು ಅವರ ಶಿಷ್ಯರಿಗೆ ನಮಸ್ಕರಿಸುತ್ತಾರೆ. ನಂತರ ದುರ್ವಾಸ ಮುನಿಗಳು ಇಂದ್ರನಿಂದ ಆಶೀರ್ವಾದವನ್ನು ಪಡೆದುಕೊಂಡು ಆತನಿಗೆ ಪ್ರಿಯವಾದ ಪಾರಿಜಾತ ಹೂವನ್ನು ಹಾರವನ್ನು ಅರ್ಪಿಸುತ್ತಾರೆ. ದುರ್ವಾಸ ಮುನಿಗಳ ಶಾಪ. ಇಂದ್ರಾಸನು ಹೆಮ್ಮೆಯಿಂದ ಬೀಗುತ್ತಾ ಆ ಹೂವಿನ ಹಾರವನ್ನು ತನ್ನ ಐರಾವತ ಆನೆಯ ಸೊಂಡಲಿನ ಮೇಲಿಟ್ಟನು. ಆನೆಯ ಆ ಹೂವಿನ ಹಾರದಿಂದ ಹೊರಹೊಮ್ಮಿದ ಸುವಾಸನೆಯು ಕಿರಿಕಿರಿಯನ್ನುಂಟು ಮಾಡು ಮಾಡುತ್ತದೆ. ಹಾಗಾಗಿ ಆನೆ ತನ್ನ ಸೊಂಡಲಿನಲ್ಲಿದ್ದ ಹೂ ಹಾರವನ್ನು ನೆಲಕ್ಕೆ ಹಾಕುತ್ತದೆ. ಇದರಿಂದ ಕೋಪಗೊಂಡಂತಹ ದುರ್ವಾಸ ಮುನಿಗಳು ಇಂದ್ರನು ತನಗೆ ಅವಮಾನ ಮಾಡಿದನೆಂದು ತಿಳಿದು ಇಂದ್ರ ಸೇರಿದಂತೆ ದೇವಲೋಕದ ಎಲ್ಲ ದೇವತೆಗಳ ಶಕ್ತಿ, ಸಾಮರ್ಥ್ಯ ಹಾಗೂ ವರಗಳು ನಾಶವಾಗಲಿ ಎಂದು ಶಾಪವನ್ನು ನೀಡುತ್ತಾರೆ. ದುರ್ವಾಸ ಮುನಿಯ ಶಾಪದಿಂದಾಗಿ ಶ್ರೀ ಲಕ್ಷ್ಮೀಯ ಸ್ವರ್ಗವನ್ನು ತೊರೆಯುತ್ತಾಳೆ. ರಾಕ್ಷಸದಿಂದ ಆಕ್ರಮಣವಾಗುತ್ತೆ. ದುರ್ವಾಸ ಮುನಿಗಳಿಂದ ಶಾಪಕ್ಕೊಳಗಾಗಿ ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಕಳೆದುಕೊಂಡಂತಹ ಇಂದ್ರನು ಮತ್ತು ದೇವಾನುದೇವತೆಗಳು ಬಗ್ಗೆ ತಿಳಿದುಕೊಂಡ ರಾಕ್ಷಸ್ ರಾಕ್ಷಸರು ಸ್ವರ್ಗದ ಮೇಲೆ ದಾಳಿ ಮಾಡಿ ದೇವರುಗಳನ್ನು ಸೋಲಿಸಿ ತಮ್ಮ ಪ್ರಾಬಲ್ಯವನ್ನು ದೇವಲೋಕದಲ್ಲಿ ಮೆರೆಯಲಾಂ ಆರಂಭಿಸುತ್ತಾರೆ. ನಂತರ ಇಂದ್ರದೇವ ಸೇರಿದಂತೆ ಬೃಹಸ್ಪತಿ ಮತ್ತು ಇತರ ದೇವತೆಗಳು ಬ್ರಹ್ಮನನ್ನು ಭೇಟಿ ಮಾಡಿ ನಡೆದ ಘಟನೆಯನ್ನು ತಿಳಿಸುತ್ತಾರೆ. ಆಗ ಬ್ರಹ್ಮದೇವನು, ದೇವೇಂದ್ರ ಇಂದ್ರ, ನೀನು ದುರ್ವಾಸ ಮುನಿಗಳ ಶಾಪದಿಂದ ಲಕ್ಷ್ಮಿಯನ್ನ ಕಳೆದುಕೊಂಡಿದ್ದೀಯಾ. ಹಾಗಾಗಿ ನೀನು ಲಕ್ಷ್ಮಿಯನ್ನ ಮೆಚ್ಚಿಸಲು ಭಗವಾನ್ ನಾರಾಯಣ ಬಳಿ ಹೋಗಿ ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾರೆ. ಆತನ ಆಶೀರ್ವಾದದಿಂದ ನೀವು ಕಳೆದುಕೊಂಡಂತಹ ಭಾಗ್ಯವನ್ನು ಮರಳಿ ಪಡೆಯುತ್ತೀರೆಂದು ಹೇಳಿ ಕಳಿಸ್ತಾರೆ. ವಿಷ್ಣುವಿನ ಉಪಾಯ. ನಂತರ ಇಂದ್ರ ಮತ್ತು ದೇವಾನುದೇವತೆಗಳು ವಿಷ್ಣುವಿನ ಆಶೀರ್ವಾದ ಪಡೆಯಲು ವಿಷ್ಣುವಲ್ಲಿದ್ದಾಗ ಬರುತ್ತಾರೆ. ಈಗಾಗಲೇ ಎಲ್ಲ ವಿಷಯಗಳನ್ನು ತಿಳಿದಂಥ ವಿಷ್ಣು ದೇವಾನುದೇವತೆಗಳಿಗೆ ಸರಳ ಉಪಾಯವನ್ನು ನೀಡುತ್ತಾರೆ. ವಿಷ್ಣು ತನ್ನ ಚಾತುರ್ಯತೆಯಿಂದ ದೇವಾನುದೇವತೆಗಳಿಗೆ, ನೀವು ಅಸುರರೊಂದಿಗೆ ಸ್ನೇಹವನ್ನು ಬೆಳೆಸಿ, ಯಾಕಂದರೆ ಇದು ಅವರ ಆಡಳಿತದ ಸಮಯವಾಗಿದೆ. ಇನ್ನು ಸ್ವಲ್ಪ ದಿನಗಳು ಕಳೆದರೆ ಅವರ ಅಂತ್ಯ ಮುಗಿಯುತ್ತಾ ಬರುತ್ತದೆ. ಅಲ್ಲಿಯವರೆಗೆ ನೀವು ಅವರನ್ನು ಸಹಿಸಿಕೊಳ್ಳಲೇಬೇಕು ಅಂತ ಹೇಳ್ತಾರೆ. ನೀವು ರಾಕ್ಷಸರಿಂದ ಮುಕ್ತಿ ಪಡೆಯಬೇಕೆಂದರೆ ಅದು ಸಮುದ್ರ ಮಂಥನವಾಗದಲೇ ಸಾಧ್ಯ. ಆದ್ದರಿಂದ ನೀವು ಸಮುದ್ರವನ್ನು ಮಂಥಿಸಿ ಅದರಿಂದ ಬರುವ ಅಮೃತವನ್ನು ನೀವು ಸವಿಯಿರಿ. ಇದರಿಂದ ರಾಕ್ಷಸರಿಗೆ ನಿಮ್ಮನ್ನು ಏನೂ ಮಾಡಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ.
ದೇವತೆಗಳು ಇದಕ್ಕೆ ಒಪ್ಪುತ್ತಾರೆ. ಆದರೆ ಒಂದು ಸಮುದ್ರ ಮಂಥಿಸುವುದೆಂದರೆ ಅದೇನು ಸುಲಭವಾದ ಕೆಲಸದಲ್ಲ. ಕೇವಲ ನಿಮ್ಮಿಂದ ಅದು ಸಾಧ್ಯವಾಗದು. ಹಾಗಾಗಿ ನೀವು ರಾಕ್ಷಸರ ಸಹಾಯವನ್ನು ಕೂಡ ತೆಗೆದುಕೊಂಡು ಸಮುದ್ರ ಮಂಥನವನ್ನು ಮಾಡಿ ಅಮೃತ ನಿಮಗೆ ಸೇರುವಂತೆ ನಾನು ಮಾಡುತ್ತೇನೆಂದು ಭರವಸೆಯನ್ನು ನೀಡುತ್ತಾರೆ. ದೇವರು ಮತ್ತು ರಾಕ್ಷಸರ ನಡುವೆ ಒಪ್ಪಂದ. ಭಗವಾನ್ ವಿಷ್ಣುವಿನ ಸಲಹೆಯಂತೆ ದೇವಾನುದೇವತೆಗಳು ಒಪ್ಪಂದ ಪ್ರಸ್ತಾಪವನ್ನು ರಾಕ್ಷಸರ ರಾಜ ಬಲಿ ಹೇಳಿಕೊಂಡು ಹೋಗುತ್ತಾರೆ. ಅಲ್ಲಿ ಸಮುದ್ರ ಮಂಥನ ಕುರಿತು ಹೇಳುತ್ತಾರೆ. ಇದಕ್ಕೆ ರಾಕ್ಷಸರು ಒಪ್ಪಿ ಸಮುದ್ರವನ್ನು ಕಡೆಯಲು ಸಿದ್ಧರಾಗುತ್ತಾರೆ. ಸಮುದ್ರವನ್ನು ಕಡೆಯಲು ಮಂದಾರಾಚಲವನ್ನು ಕಡಗೋಲಾಗಿ ಮಾಡಿಕೊಳ್ಳುತ್ತಾರೆ ಹಾಗೂ ಸರ್ಪಗಳ ರಾಜ ವಾಸುಕಿಯನ್ನು ಹಗ್ಗವಾಗಿ ಮಾಡಿಕೊಳ್ತಾರೆ. ದೇವತೆಗಳು ವಾಸುಕಿಯ ಬಾಲವನ್ನು ಹಾಗೂ ಅಸುರರು ವಾಸುಕಿಯ ತಲೆಯನ್ನು ಹಿಡಿದುಕೊಳ್ಳಲು ಆರಂಭಿಸ್ತಾರೆ. ಇದರಿಂದ ಮಂದಾರಾಚಲ ಬೆಟ್ಟವು ತಿರುಗಿ ತೊಡಗುತ್ತದೆ ಹಾಗೂ ಬೆಟ್ಟವು ಸಾಗರದಲ್ಲಿ ಕುಸಿಯತೊಡಗುತ್ತದೆ. ವಿಷ್ಣುವು ಒಂದು ಆಮೆಯಾಗಿ ತನ್ನ ಎರಡನೇ ರೂಪವಾದ ಕೂರ್ಮಾವತಾರವನ್ನು ತಾಳಿ ತನ್ನ ಬೆನ್ನ ಮೇಲೆ ಬೆಟ್ಟವನ್ನು ಹೊತ್ತಿಕೊಳ್ತಾನೆ. ದೇವತೆಗಳು ಮತ್ತು ಅಸುರರು ಸಮುದ್ರ ಮಂಥನ ಮಾಡುವಾಗ ಕೇವಲ ಅಮೃತ ಮಾತ್ರವಲ್ಲ, ವಿಷವೂ ಕೂಡ ಹೊರಬರುತ್ತದೆ. ಈ ಹಾಲಾಹಲವು ತುಂಬಾನೇ ವಿಷಕಾರಿಯಾಗಿದ್ದು ಹಾಗೂ ಸೃಷ್ಟಿಯನ್ನೇ ನಾಶವಾಗುವಷ್ಟರ ಮಟ್ಟಿಗೆ ಶಕ್ತಿಯನ್ನು ಹೊಂದಿತ್ತು. ಹಾಲಾಹಲ ವಿಷ ಹೊರಬರುತ್ತಂತೆ ಸೃಷ್ಟಿಯ ಅಲ್ಲೋಲ ಕಲ್ಲೋಲವಾಗಲು ಆರಂಭಿಸವಾಗುತ್ತದೆ. ಇದನ್ನು ತಡೆಯಲು ದೇವಾನುದೇವತೆಗಳು ಶಿವನ ಮೊರೆ ಹೋಗುತ್ತಾರೆ. ಆಗ ಪರಶಿವನು ಶಿವ ವಿಷವನ್ನು ಸೇವಿಸಿ ತನ್ನ ಗಂಟಲಲ್ಲೇ ಹಿಡಿದುಕೊಳ್ಳುತ್ತಾನೆ. ಇದರಿಂದ ಶಿವನು ಕಂಠವು ನೀಲಿ ಬಣ್ಣಕ್ಕೆ ತಿರುಗುತ್ತದೆ ಹಾಗೂ ಆದ್ದರಿಂದ ಶಿವನನ್ನು ನಾವು ನೀಲಕಂಠನೆಂದೂ ಕರೆಯುತ್ತೇವೆ. ತದನಂತರ ಕ್ಷೀರಸಾಗರದಿಂದ ಅಮೃತವು ಹೊರಬರಲು ಪ್ರಾರಂಭವಾಗುತ್ತದೆ. ಆಗ ವಿಷ್ಣು ಮೋಹಿನಿಯ ಅವತಾರವನ್ನು ಧರಿಸಿ ದೇವರುಗಳ ಅಮೃತವನ್ನು ಸೇವಿಸುವಂತೆ ಮಾಡುತ್ತಾನೆ.
ದೇವ ಪಾಪರ ರುದ್ರ ದೇವ ಯೇ ಶಂಭುವೇ ಬಲ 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 ಶಂಭುವೇ ಹರ ಹರ ಮಹಾದೇವ ದೇವ ಮಹಾಪ್ರತಾಪ ಕರಾವಧೂತ ಮುಖ ಕಥಾಮರ್ತ ಮದಂಧಕಾರ ಮಹೇಶ ಪಾಲ ನುಡಿರ ಲೋಚನ ಸಂಜಾತ ವೀರಭದ್ರ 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 ಎಂದೆನಿತ ತನ್ನಯ ಆರಾಧ್ಯ ದೈವನಾದಂತಹ ದೈವನಾದಂತಹ ಹರ ಮಹಾಗುರು ವೀರಭದ್ರ ನಡೆದ ಆವರೆಗಳಿಗೆ ವೈದ್ಯ ಪ್ರಣಾಮಗಳನ್ನೇ ಸಮರ್ಪಿಸುತ್ತ.
ಹಲರ್ ಹೇಳುತ್ತ ಸರ್ವ ಮಂಗಳ ಮಾಂಗಲ್ಯೆ ಸರ್ವಾರ್ಥ ಸಾಧಕೆ
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ನಮಸ್ತುತೆ.
ತ್ರ್ಯಂಬಕೆ ಗೌರಿ ನಾರಾಯಣಿ ದೇವಿ ನಮಸ್ತುತೆ ಎಂಬುದಾಗಿ ನುಡಿಯುತ್ತ. ರುದ್ರ ಮಹರುದ್ರ ಶಿವರುದ್ರ ಮಹರುದ್ರ ಶಿವರುದ್ರ ಮಹರುದ್ರ ರುದ್ರ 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 ವೀರಭದ್ರ. ಬದ್ಭದ್ರ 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 ಭದ್ರ ಕಾಳಿ ಕಂಠ ಶಿವನ ಮಗ ವೀರಭದ್ರ. ರುದ್ರ ಮಹರುದ್ರ ಶಿವರುದ್ರ ಮಹರುದ್ರ ಶಿವರುದ್ರ ಮಹರುದ್ರ ರುದ್ರ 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 ವೀರಭದ್ರ. ಬದ್ಭದ್ರ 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 ಭದ್ರ ಕಾಳಿ ಕಂಠ ಶಿವನ ಮಗ ವೀರಭದ್ರ. ಎನ್ನುವ ಕೂಗಿಗೆ ರಾಜ್ಯವಯೋಗ.
ನನ್ನ ಕುಲದೇವತೆಯಾದ ಶ್ರೀ ಲಕ್ಷ್ಮೀದೇವಿ ತಾಯಿಯ ಒಂದು ಮಹೋತ್ಸವವನ್ನು ಕರಡಿಗೌಡ ದೊಡ್ಡಿಯ ಒಂದು ಗ್ರಾಮ ದೇವತೆಯಾಗಿ ಪುರಾತನ ಒಂದು ವರ್ಷಗಳಿಂದ ಎಲ್ಲರನ್ನ ಸಲಹುತ್ತಿರುವಂತಹ ದೇವಿಯ ಒಂದು ಜಾತ್ರೆಯ ವಿಡಿಯೋವನ್ನು ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ. ಹಾಗೆಯೇ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಕವಣಾಪುರ ಬಸವಣ್ಣನೂ ಕೂಡ ಬಂದು ನಮ್ಮೆಲ್ಲರನ್ನ ಹರಸಿ ಎಲ್ಲರ ಒಂದು ಮೆಚ್ಚುಗೆಯನ್ನು ಪಡೆದಂತಹ ಒಂದು ಬಸವಣ್ಣ ಹಾಗೂ ವೀರಗಾಸೆಯನ್ನು ಮಾಡಿ ಎಲ್ಲರಿಗೂ ಸಂತೋಷಪಡಿಸಿದಂತಹ ಕಲಾವಿದರಿಗೂ ಧನ್ಯವಾದ. ಹೀಗೆಯೇ ವರ್ಷ ವರ್ಷವೂ ಒಂದು ಈ ಜಾತ್ರಾ ಮಹೋತ್ಸವ ನಡೀತಿರ್ತದೆ. ಇದು ರಾಮನಗರ ಜಿಲ್ಲೆ, ರಾಮನಗರ ಡಿಸ್ಟಿಕ್ನಲ್ಲಿರುವಂತಹ ಬಿಡದಿಯಿಂದ ಒಂದಷ್ಟು ದೂರ ಸಮೀಪದಲ್ಲೇ ಇರುವಂತಹ ಕರಡಿಗೌಡನ ದೊಡ್ಡಿಗೆ ತಾವೆಲ್ಲರೂ ಬಂದು ಒಮ್ಮೆ ಶ್ರೀ ಲಕ್ಷ್ಮೀ ದೇವಿಯ ಒಂದು ಪೂಜೆಗೆ ಬಂದು ಪೂಜೆಯನ್ನು ಸಲ್ಲಿಸಿ ತಮ್ಮ ಇಷ್ಟಾರ್ಥವನ್ನು ಪೂರೈಸಿಕೊಳ್ಳಿ ಅಂತ ಹೇಳುತ್ತಾ, ನಾವು ಶ್ರೀ ಲಕ್ಷ್ಮೀದೇವಿಯ, ಕವಣಾಪುರ ಬಸವಣ್ಣನ, ನ ಕಾಲಭೈರವೇಶ್ವರನ ಒಂದು ಆಶೀರ್ವಾದಕ್ಕೆ ಪಾತ್ರರಾಗೋಣ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.